Pragna Tales ವತಿಯಿಂದ ತಮ್ಮೆಲ್ಲರಿಗೂ ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಾಮಿ ತೇಜೋಮಯಾನಂದರ ಯುಗಾದಿ ಅಭಿನಂದನಾ ಗೀತೆ. ಕ್ಷಣ ಪ್ರತಿಕ್ಷಣಂ ಎನ್ನವಂ ನವಂ ತಚ್ಚ ಸುಂದರಂ ಸಚ್ಚ ತಚ್ಚಿವಂ ವರ್ಷನೂತನಂ ತೇ ಶುಭಂ ಮುದಂ ಉತ್ತರೋತ್ತರಂ ಭವತು ಸಿದ್ಧಿದಂ ನಿತ್ಯನೂತನಂ ರೂಪಮೋಹನಂ ಮಧುರಕೃಷ್ಣನಾಂ ಪಾವನಂ ಪರಂ ಸ್ಮರಣಮಂಗಳಂ ಧ್ಯಾನಮಂಗಳಂ ಅಭಿನಂದನಂ ವರ್ಷನೂತನಂ. ಸ್ವಾಮಿ ತೇಜೋಮಯಾನಂದರು. ಈ ಒಂದು ಅಭಿನಂದನಾ ಗೀತೆ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯುಗಾದಿ ಹಬ್ಬಕ್ಕೋಸ್ಕರ ತಾವೆಲ್ಲ ಖಂಡಿತ ಕಾಮೆಂಟ್ ಮಾಡಿ ನನಗೆ ಉಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀರಾ ಅಂತ ಈ ಮೂಲಕ ನಂಬ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.